ಬಣ್ಣ ಎಲ್ಲ ಹೊಡೆಸ್ಬಿಟ್ಟಿದ್ದೀರಿ ಅಂಗಡಿಗೆ.
ಅದೇ ಒಂದು 20 ವರ್ಷ 300 ರೂಪಾಯಿ ಸಂಪಾದನೆ ಮಾಡ್ತೀವಿ.
ಬೆಳಗ್ಗೆ ಎದ್ದು ಸೀದಾ ತೋಟದ ಹತ್ರ ಬಂದು ತೋಟಗಳು ನೋಡಿ, ಹಾಗೆ ನಮ್ಮ ಮನೆ ಎರಡು ಗೆಸ್ಟ್ಗಳೈತೆ, ಅವು ತೋರಿಸ್ತೀನಿ ನೋಡಿ. ಒಂದು ಬುಂಡ, ಆ ಕಡೆದು ಕೆಂಚು ಕಲರ್ ಕಾಣ್ತಿಲ್ಲ ಅದು, ಈ ಕಡೆದು ಬಿಳಿಯ ಅಂತ ನಾವೇ ಕಟ್ಕೊಂಡಿದ್ದೀವಿ. ಇವಕ್ಕೆ ಮಕ್ಕೋಡಗಳನ್ನ ತರಬೇಕು. ಮಕ್ಕೋಡ ಇಲ್ಲ ಅಂದರೆ ಹಿಡಿಯೋಕೆ ಆಗ್ತಿಲ್ಲ ಇವನ, ನನ್ನ ಕೈಲೇ ಹಿಡಿಯೋಕ್ಕಾಗಲ್ಲ ಇವನ. ನಮ್ಮ ತಾಯಿ ಏನು ಮಾಡ್ತಾರೆ ಪಾಪ. ಅದಕ್ಕೋಸ್ಕರ ಈಗ ಸೀದಾ ಅಂಗಡಿ ಹತ್ರ ಹೋಗಿ ಇದಕ್ಕೆ ಮಕೋಡಗಳು ತಂದು, ಒಬ್ಬರು ಅಣ್ಣ ಇದ್ದಾರೆ ಸ್ವಾಮಣ್ಣ ಅಂತ, ಅವ್ರ ಕೈಲಿ ಮಕೋಡಗಳನ್ನ ಹಾಕ್ಸ್ಬೇಕು. ರಾಜನಣ್ಣ, ಕೊಳ್ಳೂರಿ ಮಕೋಡ ಎರಡು ಐತಾ?
ಹಾಂ ಹಾಂ
ಕೊಡಿ, ಎರಡು ಎರಡು ಕೊಡಿ. ಎರಡು ಬಣ್ಣ ಎಲ್ಲ ಹೊಡೆಸ್ಬಿಟ್ಟಿದ್ದೀರಿ ಅಂಗಡಿಗೆ.
ಹಾಂ ಮಗಳ ಮನೆ ಪೇಂಟ್ ಮಾಡ್ತಿರೋ ಉಳ್ಕೊಂಡಿತ್ತು, ಎಷ್ಟು
ಹ್ಞೂ ವಿಡಿಯೋ ಮಾಡ್ಕೋತೀನಿ, ಏನು ತೊಂದರೆ ಇಲ್ಲ ತಾನೆ?
ಓಕೆ
ಮಾಮೂಲಿ ಯೂಟ್ಯೂಬ್ ಅಪ್ಲೋಡ್ ಮಾಡೋಕ್ಕಷ್ಟೇ.
ಮಾಡು.
ಹಾಂ,
ಯಾವುದು?
ಮಾಮೂಲಿ ಕೊಳ್ಳೂರಿ ಚಿಕ್ಕ ವಾತ್ಮರಗಳು ಬರ್ತಾವಲ್ಲ, ಓಕೆ, ಆಡ್ಮರಗಳಿಗೆ ಎರಡಕ್ಕೆ.
ಹ್ಞೂ ಕೊಳ್ಳಿ ನೋಡಿ, ಆಯ್ತು. ಇದು ದೊಡ್ಡ ಹಸ್ವ ಹಸ್ವ ಕರ್ಬ.
ಇಲ್ಲ ಹಸ್ಗಳಲ್ಲ, ಇವು ಕರುನೂ ಅಲ್ಲ ಅಣ್ಣ, ವಾತ್ಮರಗಳಿಗೆ.
ಹ್ಞೂ ವಾಡೆ ಬರ್ತಿಲ್ಲ ನೋಡಿ.
ಅಯ್ ನೋಡಿ ಅವು ಕರಿವೋ.
ಎರಡು ಸಾಕಲ್ವಣ್ಣ?
ಏನೋ
ಕಮ್ಮಿ ಇವೆಲ್ಲ.
ಎರಡು
ಒಂದೇ ಒಂದ್ ಅದಲ್ಲಪ್ಪ ಬಿಳಿದು.
ಅಣ್ಣ, ಎರಡಿಲ್ಲ ಅದೇ ಥರದ್ದು ಬಿಳಿದು.
ಅದೇ ಥರದ ಎರಡಿಲ್ಲ. ಕಪ್ಪುದ್ ಬೇಕಾದ್ರೆ ಮಧ್ಯಾಹ್ನ ಬರ್ತದೆ. ಸಾಕ.
ಬಿಳಿದೇ ಬೇಕಾಯ್ತು. ಇದು ಹಾಕೋ, ಇದೊಂದು ಇದೊಂದು ತಗೋ.
ಬಿಳಿವಿಲ್ಲ, ಖಾಲಿ ಆಗ್ಬಿಟ್ಟವ.
ಇದ
ಇವೆರಡ ಏನಾಗೈತೆ ಅಣ್ಣ?
ಅದು ದುಡ್ಡು ಹೇಳ್ತಾ ಇಲ್ಲ, ಬಂದು ದುಡ್ಡು ಬಂದಿದ್ದು.
ಹೇಳಂಗ್ ಮಾಡು ಅಂತ.
ಈಗ ಸೌಂಡ್ ಬರ್ತಾ ಇಲ್ಲ.
ಸೌಂಡ್ ಬರಲಿ ಅಂತನಾ?
ಅವನು 50 ರೂಪಾಯಿ ಹಾಕ್ತಾ ಹೇಳಲಿಲ್ಲ.
ಇದು ಪಾಸ್ವರ್ಡು ಲಾಕ್ ಓಪನ್ ಮಾಡಿ ಅಣ್ಣ. ಅದೇ ಫೋನ್ಪೇಲಿ ಏನೇ ಇದು ಮಾಡಿದ್ರು ಇಲ್ಲಿ ನೋಟಿಫಿಕೇಶನ್ ಬರ್ತದೆ, ಆಮೇಲೆ ಸೌಂಡ್ ಬರ್ತಿದ್ದಿಲ್ಲ. ಸೌಂಡು ಆಫ್ ಆಗಿರೋದು ಆನ್ ಆಗೈತೆ ಈಗ. ಇಲ್ಲಿ ನೋಡಿ, ಇಲ್ಲಿ ಆನ್ ಆಗೈತೆ.
ಸರಿ.
ನಾನು ಇದಕ್ಕೆ ಹಾಕ್ತೀನಿ ಒಂದು 10 ರೂಪಾಯಿನ, ಅದು ಸೌಂಡ್ ಬರುತ್ತಿಲ್ಲ ಅಂತ ಗೊತ್ತಾಗುತ್ತೆ.
ಹಾಂ ಹಾಂ ಗೊತ್ತಾಯ್ತು.
ಏನಕ್ಕೆ ಕೊಳ್ಳೂರಿ ಹಾಕದಣ್ಣ?
ಇದಕ್ಕೆ ಎಳಿದಂಗೆ ಈ ಜನ ಎಳೆದು ಉಂಡಿಸ್ತದಲ್ಲ, ಉಂಡಿಸ್ದಂಗೆ ಹಾಕ್ಬೇಕು ಇದಕ್ಕೆ.
ಯಾವ್ದಕ್ಕೆ? ಹಾಂ, ಮಕ್ಕೋಡ ಹಾಕೋದು?
ಮಕಾಡ ಹಾಕೋದು ತುಯ್ತದೆ, ಲಕ್ಷಣ ಕಾಣ್ತದೆ, ತುಯ್ಯಕ್ಕಿಲ್ಲ ಹೆಚ್ಚಿಗೆಯ.
ಹಾಂ,
ಅದಕ್ಕೆ
ಇದು ಹಾಕ್ನಿಲ್ಲ ಅಂದ್ರೆ,
ಇದು ಹಾಕ್ನಿಲ್ಲ ಅಂದ್ರೆ ಹಗ್ಗ ಮೂದಾರ ಇಲ್ಲದ್ರೆ ಹಿಡಿಯೋಕ್ಕಾಗಿಲ್ಲ. ಇದು ದನವೇ ಆಗಲಿ ಇದುವೇ ಆಗಲಿ ಹಿಡಿಯೋಕ್ಕಾಗಿಲ್ಲ.
ಅಂಗಡಿಯಿಂದ ತಗೊಬಂದು ಇವಕ್ಕೆ ಮಕ್ಕೋಡಗಳನ್ನ ಹಾಕಾಯ್ತು. ಹಸ್ಗಳಿಗೆ ಹೆಂಗೆ ಮೂಗ್ದಾರ ಹಾಕ್ತೀವಿ, ಹಸ್ಗಳು ಹಿಡಿಯೋಕ್ಕಾಗಲ್ಲ ಅಂದರೆ ಮೂಗ್ದಾರ ಹಾಕ್ತೀವಿ. ಅದೇ ಥರ ಇವಕ್ಕೆ ಮಕ್ಕೋಡ ಇಲ್ಲ ಅಂದರೆ ತುಂಬ ಹಿಂಸೆ ಕೊಡ್ತಿದ್ದವು ಇವು, ಹಿಡಿಯೋಕ್ಕೆ ಆಗ್ತಿರ್ಲಿಲ್ಲ ಇವುಗಳನ್ನ. ಇಲ್ಲಿದ್ದು ಕೆಲಸ ಮುಗೀತು. ಈಗ ತಿಂಡಿ ಮಾಡಿಕೊಂಡು ಅಂಗಡಿಗೆ ಹೋಗ್ಬೇಕು, ಅಂಗಡಿಗೆ ಹೋಗ್ತೀನಿ. ಹಾಯ್ ಎಲ್ಲರಿಗೂ ನಮಸ್ತೆ. ನಾನು ಮನೆ ಹತ್ರ ಕೆಲಸ ಮುಗಿಸಿ ಇವಾಗ ಶಾಪ್ ಹತ್ರ ಬಂದಿದ್ದೀನಿ. ಶಾಪ್ ಹತ್ರ ಸ್ವಲ್ಪ ಕೆಲಸ ಇದೆ, ಕೆಲಸ. ಹೇಳಿ, ಮದ್ದೂರಡೆ ಎಷ್ಟು ವರ್ಷದಿಂದ ಮಾರ್ತಾ ಇದ್ದೀರಾ?
ಅದೇ ಒಂದು 20 ವರ್ಷದಿಂದ ಮಾಡ್ತಾಯಿದ್ದೀವಿ.
20 ವರ್ಷದಿಂದ ಮದ್ದೂರಡೆ ಮಾರ್ತಾ ಇದ್ದೀರಾ. ಮದ್ದೂರಡೆಯಿಂದ ದಿನಕ್ಕೆ ಎಷ್ಟು ಸಂಪಾದನೆ ಮಾಡ್ತೀರಿ?
ದಿವಸ ಒಂದು 300 ರೂಪಾಯಿ ಸಂಪಾದನೆ ಮಾಡ್ತೀವಿ.
300 ರೂಪಾಯಿ ಸಂಪಾದನೆ ಮಾಡ್ತೀರಾ ದಿನಕ್ಕೆ?
ಹಾಂ ಹಾಂ, ಭಾರಿ ಕಷ್ಟ ಜೀವನ.
ಜೀವನ ಭಾರಿ ಕಷ್ಟ ಅಂತ.
ಏನು ಮಾಡ್ತೀರಿ, ಮಾಡ್ಬೇಕಲ್ಲ, ವಿಧಿ ಇಲ್ಲ. ಹಾಂ
ಅದೇ ಡೈಲಿ ವೃತ್ತಿ ಇದೆ ನಿಮ್ದು, ಇದೇ ಕೆಲಸ ಮಾಡ್ಕೊಂಡಿರ್ತೀರ ಯಾವಾಗ್ಲೂ?
ಹಾಂ, ಡೈಲಿ ಇದೆ ಕೆಲಸ.
ಒಂದು ಮದ್ದೂರಡೆಗೆ ಎಷ್ಟು ಇದು ಮಾಡ್ತೀರಿ ದುಡ್ಡು?
10 ರೂಪಾಯಿ ಮಾಡ್ತೀವಿ.
ಒಂದು ಮದ್ದೂರಡೆ 10 ರೂಪಾಯಿ.
ಹಾಂ,
ಬೆಳಗ್ಗೆ ಸಂಜೆ ಗಂಟ್ಲು, ಬೆಳಗ್ಗೆ ಎಷ್ಟು ಗಂಟೆಗೆ ಸ್ಟಾರ್ಟ್ ಮಾಡ್ತೀರಾ?
ಬೆಳಿಗ್ಗೆ ರಾತ್ರಿ 4 ಗಂಟೆಗೆ ಏಳ್ತೀನಿ.
ಬೆಳಗ್ಗೆ 4, ಬೆಳಗಿನ ಜಾವ 4 ಗಂಟೆ ರಾತ್ರಿ ಹೇಳ್ತೀರಾ?
4 ಗಂಟೆಗೆ ಎದ್ದು ಈರುಳ್ಳಿ ಕಟ್ ಮಾಡ್ತೀನಿ ಒಂದು 5 kg. ಈರುಳ್ಳಿ ಕಟ್ ಮಾಡಿ ಅದೆಲ್ಲ ರೆಡಿ ಮಾಡಿ 9 ಗಂಟೆಗೆ ಬೇಯ್ಸೋಕ್ಕೆ ಶುರು ಮಾಡ್ತೀನಿ.
ಎಲ್ಲ 4 ಗಂಟೆಗೆ ಎದ್ದು ಎಲ್ಲ ಕಟ್ ಮಾಡಿ 9 ಗಂಟೆಗೆ ಬೆಳಗ್ಗೆ 9 ಗಂಟೆಗೆ ಬೇಯಿಸಕ್ಕೆ ಸ್ಟಾರ್ಟ್ ಮಾಡ್ತೀರಾ?
ಹಾಂ, ಆ 100 ವಡೆ ಬೇಯಿಸ್ಬೇಕಾದ್ರೆ 12:30 ಆಗೋಯ್ತದೆ.
100 ವಡೆ ಒಂದ್ ದಿವಸಕ್ಕೆ 100 ವಡೆ ಬೇಯಿಸ್ತೀರಾ?
ಹಾಂ, ಸಣ್ಣದು ಬಾಣಲಿ ಮನೆದು, ಬಂಡವಾಳ ಇರೋಕ್ಕಲ್ವಲ್ಲ, ಮನೆ ಅಡುಗೆ ಒಲೆಯಲ್ಲೇ ಮಾಡ್ತೀವಿ.
ಹಾ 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 ಅಡುಗೆ ಮನೆಯಲ್ಲೇ ಮಾಡ್ತೀರಾ?
ಹಾಂ.
ಎಷ್ಟು ಜನ ನೀವು ಮನೇಲಿ ಎಷ್ಟು ಜನ ಇದ್ದೀರಾ?
ನಾವು 6 ಜನ ಇದ್ದೀವಿ.
ಮನೇಲಿ 6 ಜನ ಇದ್ದೀರಾ?
3 ಜನ ಮೊಮ್ಮಕ್ಕಳು.
ಹಾ.
ನಾವು ಗಂಡ ಹೆಂಡತಿ 5 ಜನ.
3 ಜನ ಮೊಮ್ಮಕ್ಕಳು, ಗಂಡ ಹೆಂಡತಿ.
ಹಾಂ.
ನೀವು ಒಟ್ಟಿಗೆ 5 ಜನ. ಅವರೆಲ್ಲ ಬೇರೆ?
ಅವರೆಲ್ಲ ಒಬ್ಬಳು ಸೆಕೆಂಡ್ PUC.
ಹಾ.
ಒಬ್ಬಳು 9ನೇ ಕ್ಲಾಸು.
ಹಾ.
ಒಬ್ಬ 7ನೇ ಕ್ಲಾಸು.
ಹಾ. ಎಲ್ರು ಮನೇಲೆಲ್ಲ ನೀವು ಮತ್ತೆ ನಿಮ್ಮ ಅಳಿಯವರೆಲ್ಲ ಸಂಪಾದನೆ ಮಾಡ್ತಿದ್ದೀರಾ?
ಇಲ್ಲ, ನಮ್ಮ ಅಳಿಯ ಇಲ್ಲ, ನಮ್ಮ ಮಗಳು ಕೆಲಸದಲ್ಲವಳೆ.
ಮಗಳು ಕೆಲಸದಲ್ಲ ಅವ್ರೆ.
ಅವಳು ಸ್ವಲ್ಪ ಅಲ್ಪ ಸ್ವಲ್ಪ ಕಳಿಸ್ಕೊಡ್ತಾಳೆ, ನಮ್ಮ ಅಳಿಯ ತೀರೋಗ್ಬಿಟ್ಟಾರೆ.
ಹಾ, ನೀವು ಒಟ್ಟಲ್ಲಿ ಸ್ವಾಭಿಮಾನದ ಬದುಕು, ನೀವು ಕೂತ್ಕೊಂಡು ಏನು ಮಾಡ್ಬೋದು ಅಂದ್ಬಿಟ್ಟು ನಿಮ್ ಕೈಲಿ ಎಷ್ಟಾಯ್ತದೆ ಅಷ್ಟು ಸಂಪಾದನೆ.
ಹಾಂ ಹಾಂ ಹಾಂ. ನಮ್ಮದು ಯಾವುದು ಏನಿಲ್ಲ, ಯಾವ ಅಭ್ಯಾಸ ಯಾವ ಹ್ಯಾಬಿಟ್ ಏನಿಲ್ಲ.
ಹಾ. ಹಾ, ಯಾವ ಹ್ಯಾಬಿಟ್ ಏನಿಲ್ಲ, ನೀವು ಸುಮ್ಮನೆ ಕೂತ್ಕೋಬೇಕಲ್ಲ ಅಂದ್ಬಿಟ್ಟು ನಿಮ್ ಕೈಲಿ ಎಷ್ಟಾಗುತ್ತೆ ಅಷ್ಟು ನೀವು ಮಾಡ್ತಿದ್ದೀರಾ.
ಹಾಂ, ಮಾಡ್ತೀವಿ. ನಮ್ಮ ಮಗಳು ಸಪೋರ್ಟ್ ಮಾಡ್ತಾಳೆ.
ಹಾ, ನಿಮ್ಮ ಮಗಳನ್ನೂ ಸಪೋರ್ಟ್ ಮಾಡ್ತಾರೆ. ಖಂಡಿತವಾಗ್ಲೂ ಅಣ್ಣ, ನಿಮ್ ನೋಡಿದ್ ಖುಷಿ ಆಯ್ತು. ಇಂಥ ಏಜಲ್ಲೂ ಎಷ್ಟೇ ವರ್ಷ?
ಹ್ಞೂ. ನನಗೆ 65.
65 ವರ್ಷ.
ಹಾಂ.
ಹಾ, ಖಂಡಿತವಾಗ್ಲೂ ಇಲ್ಲಿ ನೋಡಿ ಅಣ್ಣ ಆಗ್ಲೇ 65 ವರ್ಷ, ನಾವೀಗಲ 50 ವರ್ಷ 40 ವರ್ಷ ಆಯ್ತು ಅಂದ್ರೆ ಆಗ್ಲೇ ಬೆಡ್ ರೆಸ್ಟ್ ತೊಳಗೋಯ್ತೀವಿ. ಇಲ್ಲ ಅಂದ್ರೆ ಇವ್ರು ಇಷ್ಟು ವರ್ಷ ಆದ್ರೂ ಮಾಡ್ತಾವ್ರೆ. ಇವ್ರು ಏನಾದ್ರು ರಾವಂದೂರಲ್ಲಿ ಸುತ್ತಮುತ್ತ ಯಾರು ಸಿಕ್ಕಿದ್ರೆ ಮದ್ದೂರು ವಡೆ ಮಾಡ್ತಾರೆ. ಬೆಳಗ್ಗೆ ಎದ್ದು 4 ಗಂಟೆ ರಾತ್ರಿಗೆ ಎದ್ದು ಮಾಡ್ತಾರೆ ಅಂತ ದಿನಕ್ಕೆ 300 ರೂಪಾಯಿ ಆಗುತ್ತೆ ಅಂತ. ಎಲ್ಲಿ ಹೋಗುತ್ತೋ ದುಡ್ಡು ನಮ್ಗೆ ಗೊತ್ತಿಲ್ಲ, ಸುಮಾರು ಖರ್ಚು ಮಾಡ್ತೀವಿ. ಆದ್ರೆ ಇವ್ರ ಹತ್ರ ಒಂದು ಮದ್ದೂರು ವಡೆ ತಗೊಂಡು ನೀವು ತಿನ್ನಿ, ಟೇಸ್ಟು ಹಂಗೆ ಇರುತ್ತೆ. ಕೊಡಿ ಅಣ್ಣ, ತಾತಲ್ಲಿ ತಗೊಳ್ಳಿ, ಇಟ್ಕೊಳ್ಳಿ, ಚೇಂಜ್ ಬೇಡ, ಇಟ್ಕೊಳ್ಳಿ.
ಪೂರಾ
ಇಲ್ಲ ಇಲ್ಲ, ಇಟ್ಕೊಳ್ಳಿ ಇಟ್ಕೊಳ್ಳಿ ಇಟ್ಕೊಳ್ಳಿ. ಮಾವ ಏನು ಅಂದ್ರೆ ನಾವು ಎಲ್ಲಿ ಬರುತ್ತೆ ಎಲ್ಲಿ ಹೋಗುತ್ತೋ, ಇಷ್ಟು ವರ್ಷ ಆದ್ರೂ ನೀವು 65 ವರ್ಷ ಆದ್ರೂ ಮಾಡ್ತಿದ್ರಲ್ಲ, ಅದೇ ನಮ್ ಖುಷಿ.
ಮಾಡ್ಬೇಕಲ್ಲ, ಜೀವನ ಮಾಡ್ಬೇಕಲ್ಲ.
ಇರ್ಲಿ, ಪರವಾಗಿಲ್ಲ, ನಿಮ್ಮಿಂದ ಲಕ್ಷ ತುಂಬಾ ಒಳ್ಳೇದಾಗುತ್ತೆ.
ಹಾಂ, ಜೀವನ ಮಾಡಬೇಕು.
ಹಾ,
ಇರೋ ಗಂಟ ಮಾಡ್ತೇನೆ, ಕೈಲಾಗಂಟು ಮಾಡ್ತೇನೆ.
ಖಂಡಿತ ತಾತ, ನಿಮ್ಮ ಆಶೀರ್ವಾದ ಎಲ್ಲರಿಗೂ ಇರ್ಲಿ.
ಹಾಂ ಹಾಂ, ನಂದು ಯಾವ ಹ್ಯಾಬಿಟು ಇಲ್ಲ, ಸಂಸಾರ ಸಾಕ್ಬೇಕಷ್ಟೆ.
ಹಾ ಹಾ, ಸಂಸಾರ ಸಾಕ್ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದೀರಾ.
ಹಾಂ, ನಮ್ಮದು ಯಾವುದು ಇಲ್ಲ ಹ್ಯಾಬಿಟ್.
ಹ್ಮ್ ಹ್ಮ್ ಸರಿ ತಾತ, ಆಯ್ತು. ನಾನು ವರ್ಕ್ ಮಾಡೋ ಟೇಬಲ್ ಮಾಡ್ಕೊಂಡಿದ್ದೀರಾ ನೀವು?
ನಾನು ಹೇಳ್ತೀನಿ, ಗೊತ್ತಾಯ್ತಲ್ಲ.
ಇಲ್ಲ ಆಟ ಆಡೋ ಗ್ರೌಂಡ್ ಮಾಡ್ಕೊಂಡಿದ್ದೀರಾ ನೀವು? ಜೈ. ನಮ್ಮ ಪಕ್ಕದ ಅಂಗಡಿಲಿರೋ ಅಂತ ಅಕ್ಕ ಅವರೆಲ್ಲ, ಅಕ್ಕನ ಮಕ್ಳು ಇವ್ರು ಇಬ್ರು 3 ಜನ ಅವರೇ. ಇವಳ ಹೆಸರು ಪೂರ್ಣಿಮಾ.
ಪೂರ್ವಿಕಾ.
ಮಿಸ್ ಆಗಿ ಹೇಳ್ಬಿಟ್ನಾ? ನಿನ್ನ ಹೆಸರೇನು?
ಪುಣ್ಯ.
ಪುಣ್ಯ. ನಿನ್ನ ಹೆಸರು?
ಪೂರ್ವಿಕಾ ವೈಗೌಡ.
ಪೂರ್ವಿಕಾ ವೈಗೌಡ. ಇನ್ನೊಬ್ರು ಅವರೇ, ಅವ್ರು ಬಂದಿಲ್ಲ.
ಇದಕ್ಕೂ ಪರಿಹಾರ ನನ್ನೆಯ ನಳೆ ನನ್ನ ಅಪ್ಪನೇ ನನ್ನ ಬದುಕೆ ನಿನಗೆ ಅವರು ಕಾಯುವೆ ನಾನು ಪ್ರೀತಿಯ ಮುಂದೆ ಅದೇ ಯಾವ ಲೆಕ್ಕನೇ ಸುಲ್ವೆ ನಾನು ಪ್ರೀತಿಯ ಮುಂದೆ ಉಸಿರು ಇರೋ ತನಕನೇ. ಇಷ್ಟೇ.
ಸೂಪರ್ ಚಿನ್ನಮ್ಮ. ನೀವ್ ಹೇಳೋದಿಲ್ವಾ? ಇವ್ರು ಯಾರು ಇವ್ರು ಹಾಡು ಹೇಳಿದ್ದು ಕಮೆಂಟಲ್ಲಿ ತಿಳಿಸಿ. ಹಾಡು ಹೇಳಕ್ಕಿಂತ ಹೆಚ್ಚಾಗಿ ಅಲ್ಗಳೇ ಕಾಣ್ತದೆ ಒಟ್ಟಿನಲ್ಲಿ.
ಮನೆಗೆ ಬಂದು ಫ್ರೆಶ್ ಅಪ್ ಆಗಾಯಿತು. ಈಗ ನಿನ್ನೆ ಹೇಳಿದ್ದೆ ಭತ್ತದ ಮತ್ತು ರಾಗಿದು ಒಂದು ವಿಡಿಯೋ ಮಾಡ್ತೀನಿ ಅಂತ. ಈಗ ಅದನ್ನ ಚಿಕ್ಕದಾಗಿ ಹೇಳಿ ಮುಗಿಸ್ತೀನಿ ನಾನು. ನಾವು ಭತ್ತನ ರಾಗಿನ ತುಂಬ ರೈತರುಗಳು ನಮ್ಮ ಹಳ್ಳಿ ಕಡೆ ಎಲ್ಲ ಬೆಳೀತಾರೆ. ಭತ್ತ ರಾಗಿಗೆ ತುಂಬ ಖರ್ಚಿದೆ. ಆದರೆ ಅದನ್ನು ರಾಗಿಯಿಂದ ತುಂಬ ಉಪಯೋಗ ಇದೆ, ತುಂಬ ಹೆಲ್ತ್ಗೆ ಒಳ್ಳೆಯದು. ಆದರೆ ನಮ್ಮ ರೈತರುಗಳು ಏನು ಮಾಡ್ತಿದ್ದಾರೆ ಅಂದರೆ, ಸರ್ಕಾರಕ್ಕೆ ಅದನ್ನು ಕ್ವಿಂಟಲ್ ಇಷ್ಟು ಅಂತ ಗೌರ್ಮೆಂಟ್ಗೆ, ಈಗ ರಾಗಿ ರೇಟ್ ಬಂದು 4300 ರೂಪಾಯಿ ಇದೆ, 43 ರೂಪಾಯಿ ಬೀಳುತ್ತೆ ಕೆ ಜಿಗೆ. ಸರ್ಕಾರಕ್ಕೆ ಎಷ್ಟು ಕ್ವಿಂಟಲ್ ಕೇಳ್ತಾರೆ ಅಷ್ಟು ಕ್ವಿಂಟಲ್ನ ಕೊಟ್ಬಿಡ್ತಿದ್ದಾರೆ. ಅದನ್ನೇ ಬಿಸ್ನೆಸ್ಸಾಗಿ ಕನ್ವರ್ಟ್ ಮಾಡ್ತಿದ್ದಾರೆ. ರಾಗಿ ಈಗ ತುಂಬ ಬೂಮ್ ಆಗ್ತಿರೋಂಥ, ಎಲ್ರಿಗೂ ರಾಗಿ ಬೇಕೇ ಬೇಕು. ರಾಗಿಯಿಂದ ತುಂಬ ಒಳ್ಳೆಯದೇ. ರಾಗಿಯಿಂದ ರಾಗಿ ರೊಟ್ಟಿ, ರಾಗಿ ದೋಸೆ, ಮಾಲ್ಟ್, ಸುಮಾರು ರಾಗಿ ಅಂಬ್ಲಿ ಸುಮಾರು ಮಾಡ್ತಾರೆ. ರಾಗಿ ದೋಸೆ ತಗೊಂಡು ಎಲ್ಲ ಪ್ರತಿಯೊಂದು ಮಾಡೋದ್ರಿಂದ ರಾಗಿ ತುಂಬ ಉಪಯೋಗ. ಈಟ್ ಕಮ್ಮಿ ಆಗಿರ್ಬೋದು, ಭಾರಿ ತಂಪು ರಾಗಿ ಹಾಗಾಗಿರೋದ್ರಿಂದ ಅದನ್ನ ಬಿಸ್ನೆಸ್ಸಾಗಿ ಯಾವ ಥರ ಮಾಡ್ಬೋದು ಅಂದರೆ, ನಮ್ಮ ರೈತರುಗಳು ಏನು ಮಾಡ್ತಿದ್ದಾರೆ, ಅದನ್ನು ರಾಗಿನ ರಾಗಿ ಪುಡಿ ಬೇಕಾದ್ರೂ ಮಾಡಿಬಿಟ್ಟು ಆಫ್ಲೈನ್ ಆನ್ಲೈನ್ ಎರಡು ಥರ ಇದೆ. ಆಫ್ಲೈನಲ್ಲಿ ಮಾಡ್ತೀನಿ ಅಂದರೆ ಬೇಕ್ರಿಗಳಿಗೆ ಬೇಕಾದ್ರೂ ನೀವು ಅದನ್ನ ರಾಗಿನ ಯಾವ್ದಾದ್ರು ರಾಗಿ ಚಕ್ಲಿ, ರಾಗಿ ನಿಪ್ಪಟ್ಟು, ಇಲ್ಲ ರಾಗಿ ಕೋಡ್ಬಳೆ, ರಾಗಿ ಬಿಸ್ಕೆಟು, ಈ ಥರ ಯಾವ್ದಾದ್ರು ಬೇಕಾದ್ರೆ ಮಾಡ್ಬಿಟ್ಟು ಬೇಕಾದ್ರೆ ನೀವು ಬೇಕರಿಗಳಿಗೆ ಆಫ್ಲೈನಲ್ಲಿ ಕೊಡ್ಬೋದು. ಆನ್ಲೈನಲ್ಲಿ ಏನಾದ್ರು ಮಾಡ್ತೀನಿ ಅಂದರೆ ಅದಕ್ಕೆ ಆನ್ಲೈನಲ್ಲಿ ಅಮೆಝಾನು, ಫ್ಲಿಪ್ಕಾರ್ಟು, ಮೀಶೋ ಈ ಥರ ಯಾವುದಿದೆ ಅದರಲ್ಲಿ ಬೇಕಾದ್ರೆ ನೀವು ಸೇಲ್ ಮಾಡ್ಬೋದು. ಇಲ್ಲಾಂದರೆ ನಿಮ್ಮದೇ ಸಪ್ರೇಟಾಗಿ ವೆಬ್ಸೈಟು ಬ್ರ್ಯಾಂಡಿಂಗ್ಗಳು ಮಾಡಿ ಏನಾದ್ರು ನೀವು ಮಾಡ್ತೀನಿ ಅಂತ ಏನಾದ್ರು ಇಂಟ್ರೆಸ್ಟಾಗಿ ಇದ್ದರೆ ಸಪ್ರೇಟಾಗಿ ಅದಕ್ಕಾಗಿ ಒಂದು ಸಪ್ರೇಟಾಗಿ ವೀಡಿಯೋ ಮಾಡ್ತೀನಿ. ಡಾಕ್ಯುಮೆಂಟೇಷನ್ ಯಾವ ಥರ ಮಾಡಿಸ್ಬೇಕು, ರಾಗಿಯಿಂದ ಏನೆಲ್ಲ ಸಿಗುತ್ತೆ, ರಾಗಿಗೆ ಫುಡ್ ಲೈಸೆನ್ಸ್ ಎಲ್ಲಿ ಮಾಡಿಸ್ಬೇಕು, ಯಾರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಹೆಂಗೆ ಮಾಡಬೇಕು, ನಾನು ಕಂಪ್ಲೀಟಾಗಿ ಅದನ್ನ ವೀಡಿಯೋದಲ್ಲಿ ಹೇಳ್ಕೊಡ್ತೀನಿ. ನನ್ನ ಸಹಾಯ ಕೂಡ ಇರುತ್ತೆ. ಇಮೇಲ್ ಐಡಿಲಿ ನೀವು ಸೆಂಡ್ ಮಾಡಿದ್ರೆ ನಾನು ಅದಕ್ಕೆ ಇನ್ಫಾರ್ಮೇಷನ್ ನಿಮಗೆ ಪೂರ್ತಿ ಕೊಡ್ತೀನಿ. ಇಮೇಲ್ ಐಡಿಲಿ ಗೊತ್ತಾಗಿಲ್ಲ, ನಮ್ಮ ರೈತರುಗಳು ಆಲ್ಮೋಸ್ಟ್ ಆಲ್ ರೈತರುಗಳು ನೋಡ್ತಾ ಇರ್ತಾರೆ. ಇಮೇಲ್ ಐಡಿಲಿ ಗೊತ್ತಾಗಿಲ್ಲ ಅಂದರೆ ಖಂಡಿತವಾಗ್ಲೂ ಅದಕ್ಕಾಗಿ ಸಪ್ರೇಟಾಗಿ ಒಂದು 5K 5 video ಅದನ್ನ ಮಾಡ್ತೀನಿ ಸಪ್ರೇಟಾಗಿ ನಾನೇ. ಇನ್ನು ನೆಕ್ಸ್ಟು ರಾಗಿದಷ್ಟಾಯಿತು. ಭತ್ತದ್ದು ಸೇಮು. ಭತ್ತದ್ದು ಈಗ ನೀವು ನೋಡ್ತಿದ್ದೀರ ಭತ್ತನ, ಏನು ನಮ್ಮ ಸರ್ಕಾರ ರೇಟ್ ಇದೆ 2370 ರೂಪಾಯಿ ರೇಟ್ ಇದೆ. 23 ರೂಪಾಯಿನೂ ಕೆ ಜಿಗೆ 23 ರೂಪಾಯಿ ಬೀಳುತ್ತೆ. ಆದರೆ ಎಲ್ಲರೂ ಭತ್ತ ಬೆಳೆಯಲ್ಲ, ಎಲ್ಲರೂ ಭತ್ತ ಬೆಳೆಯೋಕ್ಕಾಗಲ್ಲ. ಆದರೆ ಸಿಟಿ ಜನ ಏನು ಮಾಡ್ತಾರೆ ಅಂದರೆ ತಗೊಳ್ಳೇಬೇಕು. 25 kg bag ಏನಿರುತ್ತೆ ಅದು ತಗೊಳ್ಳೇಬೇಕು. ಒಂದು 25 kg bag ಏನಾದ್ರು ಭತ್ತ ನಾವು ರೈಸ್ ತಗೊಳ್ತೀವಿ ಅಂದರೆ ಮನೆಗೆ 1800 ರೂಪಾಯಿಂದ 1900 ರೂಪಾಯಿ, 2000 ರೂಪಾಯಿ ಅಕ್ಕಿ ಯಾವುದ್ರ ಮೇಲೆ ಕ್ವಾಲಿಟಿ ಇರುತ್ತೆ, ಯಾವ ಥರ ಅಕ್ಕಿ ಬೇಕೋ ಅದ್ರ ಮೇಲೆ ರೇಟ್ ಇರುತ್ತೆ. ನಮ್ಮಲ್ಲಿ ನಮ್ಮ ರೈತರುಗಳೇನು ಬೆಳೀತಾರೆ ಅದೇ ಭತ್ತನ ಬೇಕಾದ್ರೆ ನೀವು ಪ್ಯಾಕಿಂಗ್ ಬೇಕಾದ್ರೂ ಮಾಡ್ಬೋದು. ಅದೇ ನೀವು ಭತ್ತನ ಇಲ್ಲೇನು ಮಾಡ್ತೀರಾ ಅದನ್ನ ತಗೊಂಡೋಗಿ ಇಲ್ಲಿ ಗೌರ್ಮೆಂಟ್ಗೆ RMCಗೆ ಹಾಕ್ತೀರಾ ಭತ್ತಗಳನ್ನ, ಇಲ್ಲಾಂದರೆ ಇಲ್ಲಿ ಸಪ್ರೇಟಾಗಿ ಅಂಗಡಿಗಳು ಕೊಡ್ತೀರಾ. ಅದೇ ನೀವು ಬಿಸ್ನೆಸ್ ಬೇಕಾದ್ರೂ ಮಾಡ್ಬೋದು ಆರಾಮಾಗಿ. ಅದೇ ಬೇಕಾದ್ರೆ ನನ್ನ ಸಪೋರ್ಟ್ನ ಯಾವಾಗಲೂ ಇರುತ್ತೆ. ಅದರಿಂದ ಯಾವ ಥರ ಡಾಕ್ಯುಮೆಂಟ್ಸ್ ಮಾಡಿಸ್ಬೇಕು, ಯಾವ ಥರ ಅಪ್ಲೈ ಮಾಡಬೇಕು, ಫುಡ್ ಲೈಸೆನ್ಸ್ಗಾಗಿರ್ಬೋದು, ಯಾವ ಥರ ಸೆಟಪ್ ಮಾಡಬೇಕು ಅದನ್ನ ನಾವು ಬೇಕಾದ್ರೆ ಹೇಳ್ಕೊಡ್ತೀನಿ. ಬೇಕಾದ್ರೆ ಏನು ನೀವೇನಾದ್ರು ಕೇಳಿ ಕಮೆಂಟಲ್ಲಿ ಏನಿದ್ರು ತಿಳಿಸಿ. ಬೇಕಾದ್ರೆ ಈ ಥರ ವೀಡಿಯೋ ಮಾಡಿ ಸರ್, ಈ ಥರ ಅಂದರೆ ಈ ಥರ ಮಾಡಿ ಅಣ್ಣ ಅಂತ ಹೇಳೋದು ನಾನು ಖಂಡಿತವಾಗ್ಲೂ ಮಾಡ್ಕೊಡ್ತೀನಿ. ಅದರಿಂದ ತುಂಬ ಉಪಯೋಗ ಇದೆ. ಈಗ ಎಷ್ಟೋ ನಾನು ಆನ್ಲೈನ್ ಪ್ಲ್ಯಾಟ್ಫಾರ್ಮಲ್ಲಿ ಚೆಕ್ ಮಾಡಿರೋದಾಗಿರ್ಬೋದು, ಇಲ್ಲ ನಾನು ತಿಳ್ಕೊಂಡಿದ್ದಾಗಿರ್ಬೋದು, ಒಂದು 10 kg ಭತ್ತ ಏನಾದ್ರು ರೈಸ್ ನಾವು ಬೈ ಮಾಡ್ತೀವಿ ಅಂದರೆ, ತಗೊಳ್ತೀವಿ ಅಂದರೆ ಮಿನಿಮಮ್ ಆದರೂ 900 ರೂಪಾಯಿ, 1000 ರೂಪಾಯಿ ಆ ಥರನೂ ಇದೆ 10 kgಗೆ. ನಾವು ಸ್ವಲ್ಪ ಕಮ್ಮಿ ಹಾಕೋಣ, ಯಾಕೆ ರೈತರು 23 ರೂಪಾಯಿಗೆ ಅಂಗಡಿ ತೊಗೊಂಡೋಗಿ ಕೊಡ್ತಿದ್ದೀವಿ ಅಂದರೆ ನಮ್ಮದೇನು ಖರ್ಚು ಕಮ್ಮಿ ಖರ್ಚು ಬಿದ್ದಿರುತ್ತೆ, ಆ ಖರ್ಚೆಲ್ಲ ನಾವು ಸ್ವಲ್ಪ ಕಳೆ ಹಾಕಿ 23 ರೂಪಾಯಿ ಇರೋದಪ್ಪ 40 50 ರೂಪಾಯಿ ಮಾರೋಣ ಕೆ ಜಿನ. 90 ರೂಪಾಯಿ ಮಾರ್ತಾವ್ರೆ ಕೆ ಜಿನ ಆನ್ಲೈನಲ್ಲಿ, ನಾವು 50 ರೂಪಾಯಿ ಮಾರೋಣ, ಲಾಸ್ ಏನಾಗಲ್ಲ ತಾನೆ. ಇದಂತ ಹೇಳ್ಬೇಕು ಅಂತ ಅನ್ನಿಸ್ತು. ನಮ್ಮ ತಾತಂದು ವಿಡಿಯೋ ಹಾಕಿದ್ದೆ, 65 ವರ್ಷದ್ದು ತಾತ ಮದ್ದೂರು ವಡೆ ಮಾಡೋದನ್ನ. ಆ ತಾತ ಎಲ್ಲರೂ ರಾವಂದೂರು ಸೈಡಲ್ಲಿ ಸಿಕ್ಕಿದ್ರೆ ಖಂಡಿತವಾಗ್ಲೂ ನೀವು ಒಂದೊಂದು ದುಡ್ಡನ್ನ ಎಲ್ಲೆಲ್ಲೋ ನಾವು ಖರ್ಚು ಮಾಡ್ತೀವಿ, 10 ರೂಪಾಯಿನ ಆ ತಾತನ ಹತ್ರ ತಗೊಂಡು, ತಾತ 65 ವರ್ಷ ಆದ್ರೂ ನಾನು ಮಾಡ್ತಾಯಿದ್ದಾರೆ, ಅದು ತುಂಬ ಖುಷಿ ಇದೆ. ತಗೊಳ್ಳಿ, ಅವ್ರಿಗೊಂದು ಸ್ವಲ್ಪ ಇನ್ಕಮ್ ಆಗಲಿ ಅಂತ ಹೇಳ್ತಾ ಹಾಗೆ ಇವತ್ತಿನ ವ್ಲಾಗ್ನ ಮುಗಿಸ್ತಾ ಇದ್ದೀನಿ. ಇವತ್ತಿನ ಬೆಳಗ್ಗೆಯಿಂದ ಏನು ವಿಡಿಯೋ ಮಾಡಿದ್ದೀನಿ, ಆ ವಿಡಿಯೋದಲ್ಲಿ ಏನಾದ್ರು ಚೇಂಜಸ್ ಆಗಬೇಕು ಅಂದರೆ ಖಂಡಿತವಾಗ್ಲೂ ಕಮೆಂಟಲ್ಲಿ ತಿಳಿಸಿ, ಚೇಂಜಸ್ ಮಾಡ್ಕೊಳ್ತೀನಿ. ಇಲ್ಲಾಂದರೆ ಏನಾದ್ರು ಇನ್ಫಾರ್ಮೇಷನ್ ಬೇಕು ಅಂತ ಏನಾದ್ರು ಇದ್ದರೆ ಅದನ್ನೂ ಹೇಳಿ, ಆ ಇನ್ಫಾರ್ಮೇಷನ್ ಕೊಡೋಕೆ ನಾನು ರೆಡಿಯಾಗಿದ್ದೀನಿ. ಹಾಗೆ ನಿಮ್ಮ ಕಮೆಂಟ್ ಏನು ಕೊಡ್ತೀರಾ, ಹಾಗೆ ಯಾರ್ಯಾರು ಈಗ ಹೊಸ್ದಾಗಿ ಚಾನಲ್ನ ಬಂದು ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿಮಗೂ ಉಪಯೋಗ ಆಗಲಿಲ್ಲ ಅಂದರೆ ಇನ್ನೊಂದು 4 ಜನಕ್ಕೆ ಯಾರಿಗಾರು ಉಪಯೋಗ ಆಗಲಿ, ಶೇರ್ ಮಾಡಿ. ಹಾಗೆ ನಿಮ್ಮ ರೈತರ ಮಗನ ಬೆಳೆಸಿ. ಸಂಜು ಗೌಡ ವ್ಲಾಗ್ಸ್ಗೆ ಎಲ್ಲರಿಗೂ ಹೊಸದಾಗಿ ಬರೋರಿಗೆ ಸ್ವಾಗತ. ಎಲ್ಲರಿಗೂ ನಾಳೆ ಸಿಗೋಣ ನೆಕ್ಸ್ಟ್ ವಿಡಿಯೋ ಜೊತೆ. ಬಾಯ್.